ಏನು ಫ್ರೆಂಡ್ಸ್, ಏನು ಸಮಾಚಾರ? ಈ ಪಾತ್ರೆಯಲ್ಲಿ ಹಾಕಿರೋ ನೆಂಡಿ ಹ್ಮ್ ಅದೇ ಏಡಿಕಾಯಿ ತರ ಕೊರ್ರ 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 ಅಂತ ಇರೋ ನೀವು ಇವತ್ತು ಸೈಲೆಂಟ್ ಆಗಿ ಕೂತಿದ್ರಲ್ಲ, ಏನು ವಿಷಯ, ಏನಾಯ್ತು?
ಏನಿಲ್ಲ ನಾಯರ್, ಸುಮ್ಮನೆ ಹ್ಮ್.
ಸುಮ್ಮನೆ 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 ಕೂತಿದ್ದಾರೆ, ಸುಮ್ಮನೆ ಸುಮ್ಮನೆ.
ಅಕ್ಕ ಒಂದ್ ನಿಮಿಷ.
ಅದೇನಂತ ಇಲ್ಲೇ ಬಂದು ಹೇಳೋ.
ಅದೇಕ ಸೀಕ್ರೆಟು ಪರ್ಸ್ನಲ್ಲು.
ಬಾ ಇಲ್ಲಿ. I am sorry, ಇಷ್ಟು ದಿನ ನೀನು ಹುಡುಗಿ ಅನ್ಕೊಂಡು ಪ್ರೀತಿಸಿದ್ಯಲ್ಲ, ಅದು ಹುಡುಗಿ ಅಲ್ಲ ಹುಡುಗ. ಇನ್ಫ್ಯಾಕ್ಟ್ ನಿಜವಾದ ವಿಷಯ ನನಗೆ ಗೊತ್ತಿದ್ರು ನಿನ್ನ ಜೊತೆ ಹುಡುಗಾಟ ಆಡಿದೆ. I am very sorry. ಆಗಿದ್ನೆಲ್ಲ ಮರೆತು ಚೆನ್ನಾಗಿ ಓದ್ಕೊ ಹೋಗು.
ಏನೇನೋ ಮಾತಾಡಿ ಸುಮ್ಮನೆ ನನ್ನ ತಲೆ ಕೆಡಿಸ್ಬೇಡಿ ಅಕ್ಕ. ಲಾಸ್ಟ್ ಟೈಮ್ ಫೀಸ್ ಕೊಟ್ಟಿಲ್ಲ ಅಂತ ನಿಮ್ಗೆ ಬೇಜಾರು. ತಗೊಳ್ಳಿ.
ಏ ಪೆದ್ಮುಂಡದೆ, ಒಂದ್ಸಲ ಹೇಳಿದ್ರೆ ಅರ್ಥ ಆಗಲ್ವಾ? ಇಷ್ಟು ದಿನ ನೀನ್ ನೋಡ್ತಾ ಇದ್ದಿದ್ದು ಹುಡುಗಿನಲ್ಲ, ಇವನ್ನ. ಹೇಳ ಮೇಲೆ ನೋಡು, ಗೊತ್ತಾಯ್ತಲ್ಲ, ಹೋಗ್ ಹೋಗು.
ಹಾ, ಅದೇ ಮಚ್ಚೆ.
ತುಳಿದು ಬಿಡ್ತೀನಿ ಹಾಕೊಂಡು ಹಂಗೆ.
ಮುಚ್ಚ.
ಆ ಆ ಹುಡುಗನ ಆಡಿಸ್ದಾಗೆ ನಮ್ಮ ಮದನ್ನು ಆಡಿಸ್ಬಿಟ್ರಲ್ಲ, ಈಗ ಸಂತೋಷನಾ ನಿಮ್ಗೆ? ಈ ಚಲಾಟ ಆಡೋ ವಯಸ್ಸಲ್ಲಿ ನಿಮ್ ಕಾಲ್ ಮೇಲೆ ನೀವು ನಿಂತಿರೋ ಛಲ ನೋಡಿ. ಜೀವನ ಅಂದ್ರೆ ಏನು ಅಂತ ಗೊತ್ತಿರೋರು ಬೇರೆಯವ್ರ ಭಾವನೆನ ಚೆನ್ನಾಗಿ ಅರ್ಥ ಮಾಡ್ಕೊಂಡು ನನ್ನ ಸ್ನೇಹಿತನ ವಿಷಯ ತಿಳಿಸಿ ಅವನ್ ಪ್ರೀತಿಗೊಂದು ದಾರಿ ಮಾಡ್ಕೊಡ್ತೀರಾ ಅಂದ್ರೆ ಅವನ್ ಜೀವನನೇ ಹಾಳು ಮಾಡ್ಬಿಟ್ರಲ್ಲ ನೀವು.
ನೋಡಿ, ನಾವು ಮಾಡಿದ್ದೆಲ್ಲ ತಪ್ಪೆ. ಆದ್ರೆ ಕೊನೆಯಲ್ಲಿ ನಮ್ ತಪ್ಪನ್ ಸರಿ ಮಾಡೋ ಪ್ರಯತ್ನದಲ್ಲಿದ್ದಾಗ ಮದನ್ ಸಿಟಿ ಹುಡುಗಿರ್ ಬಗ್ಗೆ ಹಗುರವಾಗಿ ಮಾತಾಡಿ ಆ ಹುಡುಗಿ ಮನ್ಸನ್ನ ಘಾಸಿ ಮಾಡ್ಬಿಟ್ರು.
ಮದನ್ ಸಿಟಿ ಹುಡುಗಿರು ಅಂದ್ರೆ ಎಲ್ರೂ ಹಾಗೆ ಅಂತ ಅನ್ಕೊಂಡಿದ್ದಾನೆ. ಅವನು ಹೀಗೆ ಅನ್ಕೊಂಡಿರೋದಕ್ಕೆ ಹಿಂದೆ ಒಂದು ಬಲವಾದ ಕಾರಣ ಇದೆ. ಅದನ್ನೆಲ್ಲ ಬಿಡಿಸಿ ಹೇಳಿ ಆ ಹುಡುಗಿನ ಒಪ್ಸೋಣ ಬನ್ನಿ.
ನಾವ್ ಎಷ್ಟ್ ಹೇಳಿದ್ರು ಅವಳು ಒಪ್ನಿಲ್ಲ. ನಾವು ಬೇಕಾದಷ್ಟು ಪ್ರಯತ್ನ ಪಟ್ವಿ, ಆದ್ರೆ ಅವಳು ನಮ್ಮ ಮಾತ್ ಕೇಳಕ್ಕೆ ತಯಾರೇ ಇಲ್ಲ.
ಹ್ಮ್
ಇಲ್ಲ, ನನಗೆ ನಂಬಿಕೆ ಇದೆ, ಖಂಡಿತ ಆ ಹುಡುಗಿನ ನಾನು ಒಪ್ಸೇ ಒಪ್ಪಿಸ್ತೀನಿ. ನಾನು ಹೇಳೋದನ್ನ ತಾಳ್ಮೆಯಿಂದ ಆ ಹುಡುಗಿ ಕೇಳೋ ತರ ನಾವೇನಾದ್ರೂ ಮಾಡ್ಲೇಬೇಕು.
ಏನಿದೆಲ್ಲ ನೋಡಿ, ಇವು ಮದನ್ ನಿಮ್ಗೆ ಬರ್ದಿರೋ ಲೆಟರ್ಸ್. ಇವನ್ ಓದಿದ್ರೆ ಅವ್ರು ನಿಮ್ಮನ್ನ ಎಷ್ಟು ಪ್ರೀತಿಸ್ತಾರೆ ಅಂತ ನಿಮ್ಗೆ ಅರ್ಥ ಆಗುತ್ತೆ.
ಆವತ್ತು ಅವ್ರು ಆಡಿದ ಮಾತುಗಳಿಂದನೇ ಅವ್ರು ಎಂಥವ್ರು ಅಂತ ನಾನು ಅರ್ಥ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಈಗ ಮತ್ತೆ ಈ ಲೆಟರ್ಸ್ನೆಲ್ಲ ಓದಿ ಅವ್ರ ಪ್ರೀತಿನ ಅರ್ಥ ಮಾಡ್ಕೊಳ್ಳೋ ಅವಶ್ಯಕತೆ ನನಗಿಲ್ಲ. ಅದ್ ನನಗೆ ಬೇಕಾಗೂ ಇಲ್ಲ. ದಯವಿಟ್ಟು ಇದನ್ನೆಲ್ಲ ತಗೊಂಡು ನೀವು ಹೊರಟೋಗಿ.
ಒಂದ್ ನಿಮಿಷ.
ಹಲೋ, ನೀವೆಲ್ಲ ಸೇರಿ ಇಬ್ರು ಇಬ್ರು ಲೈಫ್ನ ಹಾಳು ಮಾಡ್ಬಿಟ್ರಲ್ಲ.
ಸರ್, ಆಕ್ಚುಲಿ ಏನಾಯ್ತು ಅಂದ್ರೆ,
ಸಾಕ್ ನಿಲ್ಸಿ, ಮದನ್ ವಿಷಯ ಬಿಡಿ, ಅವನ್ ಗಂಡ್ಸು ಹೇಗೋ ನಡ್ದೋಗುತ್ತೆ. ಆ ಹುಡುಗಿ ಬಗ್ಗೆ ಯೋಚಿಸಿದೀರಾ? ಪಾಪ ಎಷ್ಟು ನೋವಾಗಿರ್ಬೋದು. ಮತ್ತೆ ಯಾರು ಅವಳನ್ನ ಮದ್ವೆ ಆಗ್ತಾರೆ?
ನಿಜ ಹೇಳ್ಬೇಕು ಅಂದ್ರೆ ಆ ಹುಡುಗಿ ಅವನ್ನ ಲವ್ ಮಾಡ್ಲೇ ಇಲ್ಲ. ಇವರೆಲ್ಲ ಸೇರಿ ಆ ಹುಡುಗಿ ಅವನ್ನ ಲವ್ ಮಾಡ್ತಿದ್ದಾಳೆ ಅಂತ ನಂಬಿಸಿ ಫೂಲ್ ಮಾಡ್ಬಿಟ್ರು. ದಡ್ಡ, ಅದು ಅವನ್ ಗೊತ್ತಾಗದೆ ಆ ಹುಡುಗಿ ಮದ್ವೆನ ನಿಲ್ಸೇ ಬಿಟ್ಟ. ಏನೋ ಸಿಟ್ನಲ್ಲಿ ಅವನ ಜೀವನದಲ್ಲಾಗಿರೋ ಅನುಭವನ ಹೋಲಿಸ್ಕೊಂಡು ಸಿಟಿ ಹುಡುಗಿರ್ ಬಗ್ಗೆ ಆ ಥರದಲ್ಲಿ ಎರಡು ಮಾತು ಆಡ್ಬಿಟ್ಟ.
ಆಹಾ, ಅವ್ರಿಗಾಗಿರೋ ಅನುಭವನ ಹೋಲ್ಸ್ಕೊಂಡು ಸಿಟಿ ಹುಡುಗಿರ ಬಗ್ಗೆ ಕೆಟ್ಟದಾಗಿ ಮಾತಾಡ್ಬೋದಾ?
ಹಾ ಹ್ಮ್
ಜಾಸ್ತಿ ಮಾತಾಡ್ಬೇಡಿ. ಅವನ ಜೀವನದಲ್ಲಿ ಏನ್ ನಡೀತು ಅಂತ ನಿಮ್ಗೇನಾದ್ರೂ ಗೊತ್ತಾ? ಗೊತ್ತಾ? ಮದನ್ ಹಳ್ಳಿಲಿ ಅವ್ರ ಅಣ್ಣನ ಮದ್ವೆನ ಸಂಭ್ರಮದಿಂದ ಮಾಡಿದ ಮಾರನೇ ದಿನ
ಲೇ ಕಮ್ಲಿ, ಅಗಸ್ರು ನಿಂಗೆ ಬಂದವಳ ನೋಡು. ನೋಡ್ತೀನವ. ಬಿಸ್ನೀರ್ ಕಾದೈತಾ? ಶಾಸ್ತ್ರಕ್ ತಡ ಆಯ್ತೈತೆ. ಆಯ್ತು ಕಣವ. ಮಗ ಮಗ, ಏ ಶಂಕರ,
ಅಮ್ಮ, ಒಳ್ಳೆ ನಿದ್ದಲ್ಲಿರೋ ಯಾಕಮ್ಮ ಎಬ್ಬರಿಸ್ತ್ಯಾ? ನಿನ್ ಶಾಸ್ತ್ರ ಎಲ್ಲ ಆಮೇಲೆ ಇಟ್ಕೋಬೋತಾನೆ.
ಇದು ಶಾಸ್ತ್ರ ಕಣಪ್ಪ, ಸಮಯಕ್ಕೆ ಸರಿಯಾಗಿ ಮಾಡ್ಬೇಕು.
ಸರಿ, ಈಗೇನು ಎಬ್ಬರಿಸ್ಬೇಕಾ? ಒಂದ್ ನಿಮಿಷ.
ಹ್ಮ್.
ಅಣ್ಣ, ಅಣ್ಣ, ಅತ್ಗೆ ಅತ್ಗೆ.
ಅಣ್ಣ, ಶಂಕರಣ್ಣ, ಶಂಕರಣ್ಣ, ಅಣ್ಣ, ಅಣ್ಣ, ಯಾಕಣ್ಣ ಹಿಂಗ್ ಮಾಡ್ಕೊಂಡೆ? ಶಂಕರಣ್ಣ, ಶಂಕರ, ನಮ್ನೆಲ್ಲ ಬಿಟ್ಟು. ಶಂಕರಣ್ಣ.
ಅಮ್ಮ, ಮದನ್, ನನ್ನನ್ನು ಕ್ಷಮಿಸಿ. ಎಲ್ಲರ ಮೊದಲನೇ ರಾತ್ರಿ ಹೊಸ ಜೀವನನ ಆರಂಭ ಮಾಡಿದ್ರೆ ನನ್ನ ಮೊದಲ ರಾತ್ರಿ ನನ್ನ ಜೀವನನೇ ಮುಗಿಸ್ಬಿಡ್ತು. ಆ ಹುಡುಗಿ ಬೇರೊಬ್ಬನ್ನ ಪ್ರೀತಿ ಮಾಡಿದ್ಲಂತೆ. ಅವನಿಗೆ ಮನಸ್ಸು ಕೊಟ್ಟು ನಿಮಗೆ ದೇಹ ಕೊಡೋಕ್ಕಾಗಲ್ಲ ಅಂದ್ಲು. ಯಾವತ್ತಿದ್ರೂ ಅವನ ಜೊತೆ ಸೇರಿ ಬಾಳ್ತೀನಿ ಅಂದ್ಲು. ನಾನು ಅವಳ ಸಂತೋಷಕ್ಕೆ ದಾರಿ ತೋರಿಸಿ ಕಳಿಸ್ಕೊಟ್ಟೆ. ಅವಳನ್ನು ಕಳಿಸಿದ ಮೇಲೆ ಯೋಚನೆ ಮಾಡಿದೆ, ಈ ಸತ್ಯ ಗೊತ್ತಿಲ್ಲದೆ ಊರಿನವರು ನಾಳೆ ನನ್ನ ಬಗ್ಗೆ, ನಮ್ಮ ಮನೆ ಬಗ್ಗೆ ಹೇಗೆಲ್ಲ ತಪ್ಪಾಗಿ ಮಾತಾಡ್ತಾರೆ ಅಂತ. ಈ ಅವಮಾನ ತಡ್ಕೊಳ್ಳೋ ಶಕ್ತಿ ನನಗಿಲ್ಲ. ಅದಕ್ಕೆ ಈ ನಿರ್ಧಾರಕ್ಕೆ ಬಂದೆ. ನಾನು ಪಡ್ಕೊಂಡು ಬಂದದ್ದಷ್ಟೇ. ಮದನ್, ನೀನಾದರೂ ಒಂದು ಹುಡುಗಿನ ಅರ್ಥ ಮಾಡ್ಕೊಂಡು ಮದುವೆ ಮಾಡ್ಕೊ, ನಿನ್ನ ಜೀವನ ಸುಖಕರವಾಗಿರುತ್ತೆ. ಅಮ್ಮ, ಮದನ್ ಇಷ್ಟಪಡೋ ಹುಡುಗಿನ ಮದುವೆ ಮಾಡಿಸಿ ಅವನ ಸುಖ ಸಂಸಾರದಲ್ಲಿ ನನ್ನನ್ನು ಕಾಣಿ. ಇಂತಿ ಶಂಕರ.
ಅಮ್ಮ, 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 ಮಾತಾಡಮ್ಮ, ಎದ್ದೋಳಮ್ಮ.
ಶಂಕರ, ಶಂಕರ, ಲೋ ಮದನ, ಅವನ್ನ ಬೇಗ ಎಬ್ಸೋ, ಶಾಸ್ತ್ರಕ್ ತಡ ಆಯ್ತಾಯ್ತೆ.
ಅಮ್ಮ.
ಶಂಕರ, ಲೋ ಶಂಕರ, ಮದನ, ಅವನ್ನ ಬೇಗ ಎಬ್ಸೋ, ಶಾಸ್ತ್ರಕ್ ತಡ ಆಯ್ತಾಯ್ತೆ.
ಶಂಕರ, ಶಂಕರ, ಲೋ ಮದನ, ಅವನ್ನ ಬೇಗ ಎಬ್ಸೋ, ಶಾಸ್ತ್ರಕ್ಕೆ ತಡ ಆಯ್ತಾಯ್ತೆ. ಶಂಕರ, ಶಂಕರ.
ಈಗ ಮದನ್ ಅವ್ರು ಎಲ್ಲಿದ್ದಾರೆ?
ಮದನ್, ಮದನ್, ಮಧು ಈ ಪತ್ರ ಬರ್ದಿಟ್ಬಿಟ್ಟು.
ನಾನು ಮದನ್ನ ಪ್ರೀತಿಸ್ತಾ ಇರೋ ವಿಷಯ ನಿಮ್ಗೂ ಗೊತ್ತು, ಮದನ್ಗೂ ಗೊತ್ತು. ಆದ್ರೆ ನಾನು ಅವ್ರ ಮನ್ಸಿಗೆ ಹತ್ರ ಆಗೋಕ್ ಪ್ರಯತ್ನ ಪಟ್ಟಷ್ಟು ಅವ್ರು ನನ್ನಿಂದ ದೂರ ಹೋಗ್ತಿದ್ದಾರೆ. ನಾನು ತುಂಬಾ ದಿನದಿಂದ ಅವ್ರ ಪ್ರೀತಿಗಾಗಿ ಕಾಯ್ತಾ ಇದ್ರು ಅವ್ರು ನನ್ನ ಕಡೆ, ನನ್ನ ಪ್ರೀತಿ ಕಡೆ ಗಮನ ಕೊಡದೆ ಅವ್ರ ಕಡೆ ತಿರುಗು ನೋಡ್ದಿರೋ ಯಾವುದೋ ಹುಡುಗಿ ಹಿಂದೆ ಬಿದ್ದಿದ್ದಾರೆ. ಅದಕ್ಕೆ ನಾನೊಂದು ತೀರ್ಮಾನಕ್ಕೆ ಬಂದಿದ್ದೀನಿ. ನಾನು ಮದನ್ ಹೆಂಡತಿ ಆಗ್ಬೇಕು, ಇಲ್ಲ ಹೆಣವಾಗ್ಬೇಕು. ನೀವ್ ಏನ್ ಮಾಡ್ತಿರೋ ಏನೋ ಗೊತ್ತಿಲ್ಲ. ಇವತ್ತು ಹನ್ನೊಂದು ಗಂಟೆ ಒಳಗೆ ಮದನ್ ಜೊತೆ ನಾನು ಮದುವೆ ಮಾಡಿಸ್ಲಿಲ್ಲ ಅಂದ್ರೆ ಹನ್ನೊಂದು ಗಂಟೆ ಒಂದ್ ನಿಮಿಷಕ್ಕೆ ನಾನು ನಂದಿ ಬೆಟ್ಟದಿಂದ ಬಿದ್ದು ಆತ್ಮಹತ್ಯೆ ಮಾಡ್ಕೋತೀನಿ. ಈ ನಂದಿ ಬೆಟ್ಟದಲ್ಲಿ ನನ್ನ ಜೀವ ಹೋಗುತ್ತೆ, ಇಲ್ಲ ನಾನು ಅನ್ಕೊಂಡಿದ್ದ ಜೀವನ ಸಿಗುತ್ತೆ. ನನ್ನ ಮದುವೆ ಹೆಣ್ಣಾಗಿ ನೋಡ್ತಿರೋ ಇಲ್ಲ ಹೆಣ್ವಾಗಿ ನೋಡ್ತಿರೋ ನೀವೇ ನಿರ್ಧಾರ ಮಾಡಿ. ಇಂತಿ ಮಧು.
ಒಂದು ನಿಮಿಷ
ಮದನ್, ನೀವೇ ಗಾಡಿ ಓಡಿಸಿ.
ಓಕೆ, ಬೇಗ ಬೇಗ.
ಸಕ್ಸಸ್. ಅಬ್ಬಾ, ಕೊನೆಗೂ ಎಲ್ಲ ಒಳ್ಳೇದೇ ಆಯ್ತು.
ನಿಮ್ ಮದ್ವೆಗೆ ನಮ್ಗೆಲ್ಲ ರೇಷ್ಮೆ ಸೀರೆ ಕೊಡಿಸ್ಬೇಕು.
ನನಗ್ ಮಾತ್ರ ಜೀನ್ಸ್ ಇಲ್ಲ ಮಿಡಿ
ಓಕೆ.
ನೋಡು ಮಗ, ನಿಮ್ ಎನಿಮೀಸ್ ಖುಷಿಯಾಗಿ ಹೋಗ್ತಾ ಇದಾರೆ.
ಹೋಗ್ಲಿ ಹೋಗ್ಲಿ.
ಹ್ಮ್
ಮದನ್, ಮದನ್ ಸರ್,
ಲೇ, ಬಾಗಿಲು ತೆಗಿಯ ಬೇಗ.
ಮದನ್ ಸರ್, ಮದನ್ ಸರ್,
ಅವರು ಮನೇಲಿ ಇಲ್ಲ.
ಎಲ್ಗೋದ್ರು?
ಅವ್ರದ್ದು ಇವತ್ ಮದ್ವೆ.
ಮದ್ವೆನಾ?
ಹೌದು, ನಮ್ ಮಧು ಜೊತೆ. ಎಲ್ಲಿ? ನಂದಿ ಬೆಟ್ಟದಲ್ಲಿ ಹನ್ನೊಂದ್ ಗಂಟೆಗೆ.
ನನಗೆ ಉರ್ಸಿದ್ರಲ್ಲ, ಇಟ್ಟೆ ನೋಡು ಬಗ್ನಿ ಗೂಟ.
ಸೂಪರ್, ಸಖತ್ ತಲೆ ಮಗ ನಿನ್ಗೆ.
ಬಾರೆ ಬೇಗ.
ಬರ್ತಾವ್ರೆ ಅನ್ಸುತ್ತೆ ಮಗ. ಎಸ್ಕೇಪ್. ಓಡು ಓಡು ಬೇಗ ಓಡು.
ಹತ್ತಿ ಹತ್ತಿ ಬೇಗ ಹತ್ತಿ ಎಲ್ಲ.
ಎಲ್ಲ ಸರಿ ಆಯ್ತು ಅನ್ನೋಷ್ಟರಲ್ಲಿ ನೀನೇನ್ ಸಣ್ಣಕ್ಕಿರೋದು, ಬೇಗ ಹತ್ತು, ನಡಿಯ, ಬೇಗ ಹತ್ತು.
ಹತ್ರಮ್ಮ ಬೇಗ.
ಅಪ್ಪ ಏನಾಯ್ತಪ್ಪ? ಅಮ್ಮ ರೀ, ಗಾಡಿ ಬೇಗ ಸ್ಟಾರ್ಟ್ ಮಾಡ್ರಿ.
ಸ್ಟಾರ್ಟ್ ಆಗ್ತಿಲ್ವಲ್ಲೇ?
ಗಣಿ ಗಣಿ ಕೆಳಗಡೆ ಇಳ್ದು ಗಾಡಿ ತಳ್ಳೋ ಪ್ಲೀಸ್.
ಹೋಗೋ.
ಮಕ್ಳ ಕಾಟ ತಪ್ಪಿದ್ದಲ್ಲ.
ಅಬ್ಬಾ ಗಣಿ, ನೀನ್ ಪುನಃ ಗಾಡಿ ಹತ್ತಿದ್ರೆ ನೀನ್ ಬಾರಕ್ಕೆ ಗಾಡಿ ಆಫ್ ಆಗುತ್ತೆ ಕಡ್ಲಾ. ನೀನ್ ಇಳ್ದು ಬೇರೆ ಗಾಡಿಲ್ ಬಾರ್ಲಾ?
ಇವ್ರು ಸವಾಸ ಮಾಡಿದ್ದಕ್ಕೆ ನಂಗಿದೆಲ್ಲ ಆಗ್ಬೇಕಂತೆ. ಹೊರಟ್ಬಿಟ್ರು ಒಳ್ಳೆ ರಾಜರ ತರ.
I A for apple apple.
Yeah.